ವೀರ ಶಿವಾಜಿ
ಆಗ್ಲೇಬೇಕು, ಆಗ್ಲೇಬೇಕು.
ಮೂರ್ತಿ ಸ್ಥಾಪನೆ ಆಗಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ಮೂರ್ತಿ ಸ್ಥಾಪನೆ ಆಗಲೇಬೇಕು.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಹರ ಹರ
ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಮಹಾದೇವ್,
ಹರ ಹರ.
ಜೈ ಭವಾನಿ, ಜೈ ಭವಾನಿ, ಜೈ ಶಿವಾಜಿ, ಜೈ ಶಿವಾಜಿ, ಜೈ ಭವಾನಿ, ಜೈ ಶಿವಾಜಿ, ಜೈ ಭವಾನಿ, ಜೈ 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 ಶಿವಾಜಿ, ಜೈ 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 ಜೈ.
ಮತ್ತು ಅವಕ್ಕೆಲ್ಲ ಪರ್ಮಿಷನ್ ಸಿಗ್ತದ, ಇದಕ್ಕೆ ಯಾಕೆ? ಜನ ಏನ್ ಮಾತಾಡ್ತಾರೆ ಗೊತ್ತಾ? ಜಿಲ್ಲಾ ಆಡಳಿತ, ಮಂತ್ರಿಗಳು, ಶಾಸಕರು, ಈ ಕಾಂಗ್ರೆಸ್ ಸರ್ಕಾರ ಬಸವಣ್ಣನವರ ವಿರೋಧಿ, ಛತ್ರಪತಿ ಶಿವಾಜಿ ಮಹಾರಾಜರ ವಿರೋಧಿ ಇದೆ, ಇದು ಹಿಂದೂ ವಿರೋಧಿ ಸರ್ಕಾರ ಅಂತ ಜನ ಮಾತಾಡ್ತಾ ಇದ್ದಾರೆ. ಏನು ಉತ್ತರ ಕೊಡ್ಬೇಕು ಅದಕ್ಕೆ? ಹೇಳಿ ನೀವು ಬಂದು ನಾವು ಕೊಡಿಸ್ಕೊಡ್ತೀವಿ ಅಂತ ಪರ್ಮಿಷನ್. ನಿಮ್ ಜವಾಬ್ದಾರಿ ಅಲ್ಲ ಅದು ಪರ್ಮಿಷನ್ ಕೊಡ್ಸೋದು. ಈಗ ನಾವೇನೇನು ಮಾಡಬೇಕಾಗಿತ್ತು ಎಲ್ಲವೂ ಮಾಡಿದ್ದೀವಿ. DC ಅವ್ರ ಕೈಯಲ್ಲಿ ಕೊಟ್ಟರು. 1.5 ತಿಂಗಳ ಆದ ನಂತರ ಏನೂ ಆಗಲಿಲ್ಲ. ನಾವು ಸಹಜವಾಗಿ ತಿಳ್ಕೊಂಡ್ವಿ, ನಮಗೆ ಎಲ್ಲವೂ ಪರ್ಮಿಷನ್ ಸಿಕ್ಕಿದೆ, ಈಗ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ. ಅದಕ್ಕೆ ನಿಮಗೆ ಆಹ್ವಾನ ಮಾಡಿದ್ದೀವಿ, ನೀವು ಬರ್ರಿ, ನಾವೇ ಕೂಡಿಸ್ಬೇಕಂತೇನಿಲ್ಲ. ಜಿಲ್ಲಾ ಆಡಳಿತ ಕೂಡಿಸಿದ ನಂತರ ಇನ್ನೂ ಹೆಚ್ಚು ಗೌರವ ಆ ಇಬ್ಬರು ಮಹಾಪುರುಷರಿಗೆ. ಅದು ಆಗಲಿಲ್ಲ. ಇವತ್ತು 1 ಗಂಟೆಗೆ ಒಂದು ಮಾತು ಹೇಳಲಿಲ್ಲ ನನಗೆ. ಉಸ್ತುವಾರಿ ಮಂತ್ರಿಗಳು ಹೇಳಿ ನಾವು ಬರೋದಿಲ್ಲ ಅಂತ ಅವರು ಹೇಳಿಲ್ಲ. ಆದರೆ ಜಿಲ್ಲಾ ಆಡಳಿತದಿಂದ ಕರೆಸಿ ಹೇಳಿದ್ರು. ಯಾಕೆ ಇಲ್ಲ? ಇಲ್ಲ, ಕೆಲವೊಂದು ಇನ್ನೂ ರಾಜ್ಯದ ಪರ್ಮಿಷನ್ ತಗೋಬೇಕು. ರಾಜ್ಯದ ಪರ್ಮಿಷನ್ ಯಾರು ತಗೋಬೇಕು? ಅದು ಇಲ್ಲಿ ಯಾರು ಆಡಳಿತ ಮಾಡ್ತಾ ಇದ್ದಾರೆ ಅವ್ರು ತಗೋಬೇಕಲ್ಲ, ಉಸ್ತುವಾರಿ ಮಂತ್ರಿಗಳು ತಗೋಬೇಕು. ಅವ್ರು ಕೇಳ್ಕೋಬಾಗಿ ಬಾರ್ದು. ಯಾರ್ದೋ ವಿರೋಧದ ಮಧ್ಯದಲ್ಲಿ ಶಿವಾಜಿ ಮಹಾರಾಜರು ಬಸವಣ್ಣವರು ಮೂರ್ತಿ ಪ್ರತಿಷ್ಠಾಪನೆ ಮಾಡಬಾರದು ಅನ್ನುವ ಸಲುವಾಗಿ ಶಕ್ತಿ ಇಲ್ಲ ಅಂತಲ್ಲ, ಹಿಂದೂ ಸಮಾಜಕ್ಕೆ ಬೇಕಾದಷ್ಟು ಶಕ್ತಿ ಇದೆ. ಇವತ್ತೇ ನಮ್ಮ ಶಕ್ತಿಯ ಪ್ರದರ್ಶನ ಮಾಡಿ ತೋರಿಸ್ತಿದ್ವಿ ನಿಮಗೆ. ಇವತ್ತೇ 20 ನಾವು ನಮಗೆ ಶಾಂತ ರೀತಿಯಿಂದ ಮಾಡಬೇಕಾಗಿದೆ, ನಮಗೆ ಯಾವುದೇ ಗೊಂದಲ ಮಾಡಬೇಕಾಗಿಲ್ಲ. ಇದನ್ನು ಒಂದು ಉತ್ಸವದ ಮುಖಾಂತರ ಮಾಡಬೇಕಾಗಿದೆ. ಅದಕ್ಕಾಗಿ ಬಹಳ ಸೂಕ್ಷ್ಮವಾಗಿ ಕೇವಲ 100-200 ಜನರನ್ನು ಕೂಡಿಸಿ ಒಂದು
ತೆಗೆದುಕೊಂಡು ದಿನಾಂಕವನ್ನು ನಿಶ್ಚಯ ಮಾಡ್ರಿ. ಸರ್ಕಾರದ ಪ್ರತಿನಿಧಿಗಳನ್ನು ಸಹಿತ ಕರೆಸ್ರಿ. ನಾವು ನಿಮ್ ಜೊತೆಗೆ ನಿಂತು ಕೆಲಸ ಮಾಡ್ತೀವಿ. ನಾವು ನಮ್ಮಿಂದಲೇ ಆಗ್ಬೇಕು ಅಂತಕ್ಕಂಥ ಆಟ ನಮ್ಗೇನಿಲ್ಲ. ಒಟ್ಟಾರೆ ಆಗಿ ನಮಗಾಗ್ಬೇಕಾಗಿರ್ತಕ್ಕಂಥದ್ದು ಏನು, ಛತ್ರಪತಿ ಶಿವಾಜಿ ಮಹಾರಾಜರು ಹಾಗೂ ಬಸವೇಶ್ವರರ ಮೂರ್ತಿ ಪ್ರತಿಷ್ಠಾಪನೆ ಆಗ್ಬೇಕು. ಆ ಕಾರ್ಯ ಆಗ್ಬೇಕಾದ್ರೆ ನೀವು ಅದಕ್ಕೆ ಸಂಬಂಧಪಟ್ಟಿರೋ ಹಾಗೆ ಯಾವ ರೀತಿ ಕೆಲಸ ಮಾಡ್ತೀರಿ? ನಾರಾಯಣ ಸಾಹೇಬ್ ಅವರು ಹೇಳಿದ್ದಾರೆ, 3 ತಿಂಗಳ ಅವಕಾಶವನ್ನು ಕೊಟ್ಟಿದ್ದಾರೆ. 3 ತಿಂಗಳನ್ನು ಸಹಿತ ಬಹಳ ದಿವಸ ಆಯ್ತು. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಬಾರಿ ನಾವು ಇದ್ರ ಕುರಿತು ಚರ್ಚೆ.
ಭಾರತ್ ಮಾತಾ ಕಿ
ಜೈ ಶಿವಾಜಿ, ಜೈ ಶಿವಾಜಿ, ಜೈ ಶಿವಾಜಿ. ಆತ್ಮೀಯ ರೀತಿಯ ಪ್ರಜಾಪ್ರಭುತ್ವದ ವ್ಯವಸ್ಥೆಯೊಳಗೆ ಇರ್ತಿರ್ಲಿಲ್ಲ. ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ಇರ್ತಿರ್ಲಿಲ್ಲ. ಯಾವ ಪಾಕಿಸ್ತಾನ್, ಇವತ್ತು ಬಾಂಗ್ಲಾದೇಶ ನೋಡ್ರಿ, ಇದು ಒಂದು ಮುಸ್ಲಿಂ ರಾಷ್ಟ್ರ ಆಗಿ ಪರಿವರ್ತನೆ ಆಗ್ತಿತ್ತು. ಎಲ್ಲ ಬಾಲಕನೇ ಇದ್ದಂತ ಸಮಯದೊಳಗೆ ಸಂಸ್ಕಾರ ಕೊಟ್ಟು ಜೀಜಾ ಮಾತಾ ಹೇಳ್ತಾಳೆ, ಈ ದೇಶದ ಸಂಸ್ಕೃತಿ, ಈ ದೇಶದ ಧರ್ಮ, ಈ ದೇಶ.
ಇವತ್ತಿನ ದಿವಸ ಜಿಲ್ಲಾಧಿಕಾರಿಗಳ ಕಚೇರಿಗೆ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಷ್ಠಾಪನಾ ಸಮಿತಿ ವತಿಯಿಂದ ಪ್ರತಿಭಟನೆ ಮುಖಾಂತರ ಒಂದು ಮನವಿಯನ್ನು ಕೊಡ್ಲಿಕ್ಕೆ ಬರಾಕತ್ತೀವಿ. ಮನವಿಯನ್ನು ಕೊಟ್ಟಿದ್ದೀವಿ ಈಗ ಜಿಲ್ಲಾಧಿಕಾರಿಗಳಿಗೆ. ವಿಷಯ ಇಷ್ಟೇ, ನಿನ್ನೆ ದಿವಸ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ಬೇಕಂತೇಳಿ ನಿಶ್ಚಯ ಆಗಿತ್ತು. ಸ್ಥಳೀಯ ಶಾಸಕರು ಹಾಗೂ ಸ್ಥಳೀಯ ಜಿಲ್ಲಾ ಉಸ್ತುವಾರಿ ಸಚಿವರು ನಾವು ಬರಲ್ಲ ಅನ್ನುವಂತ ವಿಷಯ ಹೇಳಿದಾಗ ಜಿಲ್ಲಾಡಳಿತ ಅದನ್ನ ಮೂರ್ತಿಯನ್ನು ಕೂಡಿಸಲಿಕ್ಕೆ ಅನುಮತಿಯನ್ನ ನೀಡಲಿಲ್ಲ. ಆ ಕಾರಣವಾಗಿ ಜಿಲ್ಲಾಡಳಿತನೇ ಖುದ್ದಾಗಿ ನಿಂತು ಆ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಬೇಕು, ಮಾಡದೇ ಇದ್ರೆ 2 ತಿಂಗಳ ನಂತರ ನಾವೇ ಖುದ್ದಾಗಿ ಪ್ರತಿಷ್ಠಾಪನೆ ಮಾಡ್ತೀವಿ ಅನ್ನುವಂತ ಒತ್ತಾಯದ ಮೂಲಕ ಇವತ್ತಿನ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಕೊಡ್ಲಿಕ್ಕೆ ಬಂದಿದ್ದೀವಿ. ನಮಸ್ಕಾರ.